ಹರೇ ಕೃಷ್ಣ. ನಮಸ್ಕಾರ ಎಲ್ಲ ರೈತ ಬಂದವರಿಗೆ. ಇದು ನೋಡ್ರಿ, ಜಮಖಂಡಿ ತಾಲೂಕಿನ ಬಾಗಲಕೋಟೆ ಜಿಲ್ಲೆಯ ಕಡ್ಕೋಳ ಗ್ರಾಮದ ಶಂಕರ್ ದೇಸಾಯಿ ಇವರ ಕಬ್ಬು ಮಳೆಯಿಂದ ಅತಿ ಹೆಚ್ಚು ತಂಪಾಗಿ, ಅತಿ ಹೆಚ್ಚು ಮಳೆ ಆದ ಕಾರಣ ಯಾವ ರೀತಿ ಆಗೈತಿ ಕಬ್ಬ, ಪೂರ ತಂಪು ಆಗೈತಿ, ನೀರು ನಿಂತತಿ. ಇಂಥದ್ರಾಗ ಇದು ಕಬ್ಬು ಪೂರ ಕೆಂಪಾಗಿ ಹೋಗೋ ಪರಿಸ್ಥಿತಿ ಬಂದಿತ್ತು. ಅದಕ್ಕೆ ಅವಾಗ ನನಗೆ ಇವರು ಯೂಟ್ಯೂಬ್ನಾಗ ನೋಡಿ ಮಲ್ಟಿಪ್ಲೇಯರ್ ಆರ್ಗ್ಯಾನಿಕ್ ಗೊಬ್ಬರವನ್ನು ನನ್ನಂತೇಕ ತೊಗೊಂಡು ಹೋಗಿ ಅವರು ಡ ಅವ್ರಿಗೆ ನಾ ಹೇಳ್ದಂಗೆ ಡೋಸೇಜ್ ಮಾಡಿದರು. ಕೇವಲ ಒಂದೇ ಡೋಸ್ ಒಂದೇ ಡೋಸ್ ಮಾಡ್ಯಾರ, ಒಂದು ಸ್ಪ್ರೇ ಡ್ರಿಂಚಿಂಗ್ ಒಂದು ಮಾಡ್ಯಾರ. ನೋಡಿರಿ ಯಾವ ರೀತಿ ನೀರು ನಿಂತತಿ. ಮೊದಲು ಮಲ್ಟಿಪ್ಲೇಯರ್ ಮಾಡೋದಕ್ಕಿಂತ ಮೊದಲು ಇದು ಯಾವ ರೀತಿ ಐತಿ, ಈಗ ಎಷ್ಟು ಚೇಂಜ್ ಆಗೈತೆ ಅನ್ನೋದು ನಿಮ್ಗೆ ತೋರಿಸ್ತಾನೆ. ಬರೀ ಒಂದು ಡೋಸ್ ಮಾಡಿ ಇಪ್ಪತ್ತೈದು ದಿನದ ಒಳಗಾಗಿ ಇಪ್ಪತ್ತೈದು ದಿನದಾಗ ಯಾವ ರೀತಿ ಚೇಂಜ್ ಆಗೈತಿ ನೋಡಿರಿ. ಫೋಟೋ ಯಾವ ರೀತಿ ಐತಿ ಮೊದಲದು, ಈಗ ನೋಡಿರಿ. ಇನ್ನು ಮುಂದಿನ ಈಗ ನೋಡಿರಿ ಒಂದೇ ಡೋಸ್ನ್ಯಾಗ ಯಾವ ರೀತಿ ಚೇಂಜ್ ಆಗೈತಿ ಕಬ್ಬ. ನಾ ಒಂದೇ ಡೋಸ್ ಇನ್ನು ಮ್ಯಾಲೆ ಇದ್ರ ಬೆಳವಣಿಗೆ ಸ್ಟಾರ್ಟ್ ಇನ್ನು ಕಂಟಿನ್ಯೂ ಮತ್ತು ಇವ್ರು ಚಲೋ ಬಂದತ್ರಿ ನಮಗೆ ಅಂದು, ಚಲೋ ಗೊಬ್ಬರ ಚಲೋ ಐತ್ರಿ ಅಂದು ನಮಗೆ ಫೀಡ್ಬ್ಯಾಕ್ ಕೊಟ್ಟರು. ಅದಕ್ಕೆ ಈಗ ಕಂಟಿನ್ಯೂ ಯೂಸ್ ಮಾಡ್ತೇನೆ ರೀ ನಾ ಅಂದು ನಮ್ಮ ಕಂಟಿನ್ಯೂ ಯೂಸ್ ಮಾಡತ್ತಾರು ನೋಡಿರಿ. ಬೇರೆ ಯಾವ ಕಂಪ್ನಿಕಿಂತ ಇದು ಬೆಸ್ಟ್ ನಂಬಿಕೆಸ್ತ ಕಂಪ್ನಿ. ಮತ್ತು ಒಂದೇ ಗೊಬ್ಬರ ಎಲ್ಲ ರೀತಿ ಬೆಳೆಗೆ ನಡಿತೈತಿ. ನಿಮ್ಗೆ ಯಾವ ರೀತಿ ಬೇಕಾದ ಯೂಸ್ ಮಾಡ್ಬೋದು. ಡ್ರಿಪ್ನ್ಯಾಗಾಗಲಿ, ಡ್ರಿಂಚಿಂಗ, ಸ್ಪ್ರೇ, ಹೈ ನೀರು ಜೋಡಿ ಕೊಡ್ಬೋದು, ರಾಸಾಯನಿಕ ಗೊಬ್ಬರ ಜೋಡಿ ಮಿಕ್ಸ್ ಮಾಡಿ ಕೊಡ್ಬೋದು. ಇದರಿಂದ ನೆಲನೂ ಇಂಪ್ರೂವ್ ಆಗ್ತೈತಿ, ನೆಲನೂ ಫಲವತ್ತತೆ ಆಗ್ತೈತಿ ಮತ್ತು ಬೆಳೆಗೆ ಬೇಕಾದಂಥ ಪೋಷಕಾಂಶಗಳನ್ನ ಒದಗಿಸಿ ಗೋ ಬೆಳೆ ಫುಲ್ ಹಚ್ಚ ಹಸಿರಾಗ್ತೈತಿ ಮತ್ತು ಮರಿ ಸಂಖ್ಯೆ ಬರ್ತೈತಿ, ದಪ್ಪ ಸೈಜ್ ಆಗ್ತೈತಿ, ಬೆಳವಣಿಗೆ ಸ್ಪೀಡ್ ಆಕತಿ ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತೈತಿ. ಅದ್ರ ಸಲುವಾಗಿ ಈ ಗೊಬ್ಬರ ಯಾರಿಗ್ಯಾರಿಗೆ ಬೇಕಾಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ. ಮತ್ತು ಇನ್ನೂ ಹೆಚ್ಚಿಗೆ ಮಾಹಿತಿ ಬೇಕಾಗಿತ್ತಂದ್ರೆ ನನ್ನ ಸಂಪರ್ಕ ಮಾಡಿರಿ. ನನ್ನ ಹೆಸರು Santosh Teradal. ಎಲ್ರಿಗೂ ನಮಸ್ಕಾರ. ಕೃಷ್ಣ ಅರ್ಪಣಮಸ್ತು.